Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಚಿಕ್ಕ ಮಕ್ಕಳಲ್ಲಿ ಸಾಮಾನ್ಯವಾಗಿ ಪದೇ ಪದೇ ಕಾಡುವಂಥ ಒಂದು ಸಮಸ್ಯೆ ಅಂದರೆ ಅದು ಹೊಟ್ಟೆ ಹುಳು ಅಥವಾ ಜಂತು ಹುಳುವಿನ ಸಮಸ್ಯೆ. ಹೆಚ್ಚಾಗಿ ಜಂತು ಹುಳುವಿಗೆ 6 ತಿಂಗಳಿಗೊಮ್ಮೆ ಔಷಧವನ್ನು ಹಾಕ್ತಾರೆ. ಆದರೆ ಈ ಮಧ್ಯದಲ್ಲಿ ಈ ಸಮಸ್ಯೆ ಉಂಟಾದರೆ ಮನೆಯಲ್ಲೇ ಯಾವ ರೀತಿಯಾಗಿ ಮನೆಮದ್ದನ್ನು ತಯಾರಿಸುವಂತ ಈ ವಿಡಿಯೋನಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಈ ಸಮಸ್ಯೆ ಹೆಚ್ಚಾಗಿ ಚಿಕ್ಕ ಮಕ್ಕಳಲ್ಲೇ ಕಂಡುಬರುತ್ತೆ. ಯಾಕೆಂದರೆ ಚಿಕ್ಕ ಮಕ್ಕಳು ಮಣ್ಣಲ್ಲಿ ಆಟ ಆಡ್ತಾ ಇರ್ತಾರೆ. ಕೈಯನ್ನು ವಾಶ್ ಮಾಡದೆ ಏನಾದರೂ ಹಾಗೆ ಕೈಯಲ್ಲಿ ತಿನ್ನೋದ್ರಿಂದ ಈ ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ನೀವು ತಿನ್ನೋದಕ್ಕೆ ಏನನ್ನ ಕೊಡ್ತೀರಾ ಅಂದರೂ ಮಕ್ಕಳಿಗೆ ಕೈಯನ್ನು ಚೆನ್ನಾಗಿ ವಾಶ್ ಮಾಡಿನೇ ಕೊಡಿ. ಹಾಗೆ ಆಗಾಗ ಉಗುರುಗಳನ್ನು ಕತ್ತರಿಸ್ತಾ ಇರಿ. ಮತ್ತು ಆದಷ್ಟು ಸಿಹಿ ತಿಂಡಿಗಳನ್ನು ಕೊಡೋದನ್ನು ಆದಷ್ಟು ಕಮ್ಮಿ ಮಾಡಿ. ಚಾಕ್ಲೇಟ್, ಬಿಸ್ಕೆಟ್ಸ್ ಈ ರೀತಿಯಾಗಿ ಕೊಡೋದನ್ನು ಆದಷ್ಟು ಕಮ್ಮಿ ಮಾಡಿ. ಅದರಲ್ಲೂ ನೈಟ್ ಟೈಮ್ನಲ್ಲಿ ಸಿಹಿ ತಿಂಡಿಗಳನ್ನು ಕೊಡೋದನ್ನು ಆದಷ್ಟು ಕಮ್ಮಿ ಮಾಡಿ. ಹಾಗೆ ಈ ಸಮಸ್ಯೆ ಯಾವಾಗಲೇ ಹೇಳ್ದಂಗೆ ಚಿಕ್ಕ ಮಕ್ಕಳಲ್ಲಿ ಜಾಸ್ತಿಯಾಗಿ ಉಂಟಾಗುತ್ತೆ. ಈ ಸಮಸ್ಯೆ ದೊಡ್ಡವರಲ್ಲೂ ಕೂಡ ಕಾಣಿಸಿಕೊಳ್ಳುತ್ತೆ. ದೊಡ್ಡವರು ಕೂಡ ಈ ಮನೆಮದ್ದನ್ನು ತೆಗೆದುಕೊಳ್ಬೋದು. ಹಾಗಿದ್ರೆ ಬನ್ನಿ ಇವಾಗ ಈ ಮನೆಮದ್ದನ್ನು ಯಾವ ರೀತಿಯಾಗಿ ತಯಾರಿಸುವುದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಹಾಗಿದ್ರೆ ಈ ಮನೆಮದ್ದನ್ನು ಯಾವ ರೀತಿಯಾಗಿ ತಯಾರಿಸುವಂತ ಇವಾಗ ಹೋಗಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸಳನ್ನು ತೆಗೆದುಕೊಂಡಿದ್ದೀನಿ. ಇದರ ಮೇಲ್ಗಡೆ ಇರುವ ಸಿಪ್ಪೆಯನ್ನು ನೀಟಾಗಿ ಇವಾಗ ತೆಗೆದುಕೊಳ್ಳೋಣ. ನಮ್ಮ ದೇಶದಲ್ಲಿ ಹೆಚ್ಚಾಗಿ ನಾವು ಮಸಾಲೆ ಪದಾರ್ಥಗಳಲ್ಲಿ ಬೆಳ್ಳುಳ್ಳಿಯನ್ನು ಬಳಸ್ತಾನೆ ಇರ್ತೀವಿ ಅಲ್ವಾ? ಈ ಬೆಳ್ಳುಳ್ಳಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದು ರೋಗನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಈ ಹೊಟ್ಟೆ ಹುಳುವಿನ ಸಮಸ್ಯೆ ಚಿಕ್ಕ ಮಕ್ಕಳಲ್ಲಿ ಮಾತ್ರ ಅಲ್ಲ, ದೊಡ್ಡವರಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಬೇರೆಯವ್ರ ಹತ್ರ ಹೇಳ್ಕೊಳ್ಳಿಕ್ಕೂ ಕೂಡ ಮುಜುಗರ ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ನೀವು ಈ ಮನೆಮದ್ದನ್ನು ಮನೆಯಲ್ಲೇ ಟ್ರೈ ಮಾಡ್ಬೋದು. ತುಂಬಾ ಸುಲಭವಾದ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗೆ ಅಷ್ಟೇ ಎಫೆಕ್ಟಿವ್ ಆದಂಥ ಒಂದು ಮನೆಮದ್ದು ಅಂತ ಹೇಳ್ಬೋದು. ಇವಾಗ ಸಿಪ್ಪೆ ತೆಗೆದ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕುಟಾಣಿ ಕಲ್ಲಿನಲ್ಲಿ ಜಜ್ಜಿ ಇವಾಗ ರಸವನ್ನು ತೆಗಿತಾ ಇದ್ದೀನಿ. ಇದನ್ನು ಕೈಯಲ್ಲಿ ಹಿಂಡಿದರೆ ಚೆನ್ನಾಗಿ ರಸ ಬರುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಕೈಯಲ್ಲಿ ಹಿಂಡ್ತಾ ಇದ್ದೀನಿ ನಾನಿಲ್ಲಿ. ಬೆಳ್ಳುಳ್ಳಿ ರಸ ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ಯಾಕೆಂದರೆ ಬೆಳ್ಳುಳ್ಳಿ ಖಾರ ಇರುತ್ತೆ, ಹಾಗಾಗಿ ಜಾಸ್ತಿ ಹಾಕಿದರೆ ಸ್ವಲ್ಪ ಖಾರ ಆಗ್ಬೋದು. ಮತ್ತು ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ತಾ ಇದ್ದೀನಿ. ಆದಷ್ಟು ಪ್ಯೂರ್ ಆಗಿರುವಂಥ ಜೇನುತುಪ್ಪವನ್ನು ಉಪಯೋಗಿಸಿ. ಇವೆರಡನ್ನು ಇವಾಗ ಚೆನ್ನಾಗಿ ಒಂದ್ಸರಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಜೇನುತುಪ್ಪ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಿರ್ಬೋದು, ಚಿಕ್ಕ ಮಕ್ಕಳಿಗೆ ಶೀತ, ಕೆಮ್ಮು, ಕಫ ಎಲ್ಲ ಆದವಾಗ ಈ ಜೇನುತುಪ್ಪವನ್ನು ಉಪಯೋಗಿಸ್ತೀವಿ. ಹಾಗೆ ಈ ಜೇನುತುಪ್ಪ ಮಕ್ಕಳಲ್ಲಿ ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇವಾಗ ನೋಡಿ, ಇವತ್ತಿನ ನಮ್ಮ ಮನೆ ಮದ್ದು ರೆಡಿ ಆಯಿತು. ಬೆಳ್ಳುಳ್ಳಿ ರಸ ಮತ್ತು ಜೇನುತುಪ್ಪ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೆಗೆದುಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಮಕ್ಕಳಿಗಾದರೆ ಇಷ್ಟೇ ಸಾಕಾಗುತ್ತೆ. ದೊಡ್ಡವರಾದರೆ ಸ್ವಲ್ಪ ಬೇಕಿದ್ರೆ ಜಾಸ್ತಿ ಕೂಡ ತೆಗೆದುಕೊಳ್ಬೋದು.
ಈ ಮನೆಮದ್ದನ್ನು ನೀವು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಹಾಕ್ಬೋದು. ಮಕ್ಕಳು ಹೆಚ್ಚಾಗಿ ಮಣ್ಣಲ್ಲಿ ಆಟ ಆಡ್ತಾ ಇರುವಾಗಲೇ ಅವರಿಗೆ ಹೊಟ್ಟೆ ಹುಳುವಿನ ಸಮಸ್ಯೆ ಕಾಣಿಸ್ಕೊಳ್ಳೋದು. ಹಾಗಾಗಿ ಮತ್ತು ಈ ಮನೆಮದ್ದನ್ನು ಹಾಕಿದ ತಕ್ಷಣವೇ ನೀವು ನೀರನ್ನು ಕುಡಿಲಿಕ್ಕೆ ಕೊಡಬೇಡಿ. ಸ್ವಲ್ಪ ಹೊತ್ತು ಬಿಟ್ಟು ಬೇಕಿದ್ರೆ ನೀರನ್ನು ಕುಡಿಯೋದಕ್ಕೆ ಕೊಡಿ. ಫ್ರೆಂಡ್, ನೋಡಿದ್ರಿ ಅಲ್ವಾ ಜಂತು ಹುಳ ಅಥವಾ ಹೊಟ್ಟೆ ಹುಳುವಿನ ಸಮಸ್ಯೆಗೆ ಯಾವ ರೀತಿಯಾಗಿ ಮನೆಯಲ್ಲಿ ಮನೆಮದ್ದನ್ನು ತಯಾರಿಸೋದು ಅಂತ ಹೇಳಿ. ಖಂಡಿತವಾಗಲೂ ಈ ರೆಮಿಡಿನ ನೀವು ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಿ ನೋಡ್ಬೋದು. ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ. ಮಕ್ಕಳಿಗೆ ಜಂತು ಹುಳು ಸ್ಟಾರ್ಟ್ ಆದರೆ ತುಂಬಾ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ತುಂಬ ಮಕ್ಕಳಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಹಾಗೆ ಕೆಲವು ಮಕ್ಕಳಿಗೆ ಮೋಷನ್ ಮಾಡುವ ಜಾಗದಲ್ಲಿ ತುರಿಕೆ ಉಂಟಾಗುತ್ತೆ. ಮಕ್ಕಳಿಗೆ ಹೇಳ್ಕೊಳ್ಳಲಿಕ್ಕೂ ಕೂಡ ಕಷ್ಟ ಆಗುತ್ತೆ, ಏನು ಅಂತ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ. ಇನ್ನು ಕೆಲವು ಮಕ್ಕಳಿಗೆ ವಾಮಿಟ್ ಆಗ್ತಾ ಇರುತ್ತೆ. ಮತ್ತು ತುಂಬ ಮಕ್ಕಳು ವೀಕ್ ಆಗ್ತಾರೆ, ತಿಂದದ್ದೆಲ್ಲವೂ ಕೂಡ ಹೊಟ್ಟೆ ಹುಳುಗೆ ಹೋಗುತ್ತೆ. ಹಾಗಾಗಿ ಮಕ್ಕಳು ತುಂಬ ವೀಕ್ ಆಗ್ತಾರೆ. ನೀವು ಇದನ್ನು ಗಮನಿಸಬೇಕಾಗತ್ತೆ. ಈ ರೀತಿಯಾಗಿ ಸಮಸ್ಯೆ ಉಂಟಾದರೆ ಖಂಡಿತವಾಗಲೂ ಈ ಮನೆ ಮದ್ದನ್ನು ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ ಈ ಮನೆ ಮದ್ದನ್ನು ನೀವು ಯಾವಾಗ ತೆಗೆದುಕೊಳ್ಬೇಕು ಅಂತ ಕೇಳೋದಾದರೆ, ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಕೊಟ್ಟರೆ ತುಂಬಾ ಒಳ್ಳೆಯದು. ಒಂದು 2 ದಿನ ಅಥವಾ 3 ದಿನ ಕೊಟ್ಟು ನೋಡಿ, ಇದರಿಂದ ಈ ಜಂತು ಹುಳುವಿನ ಸಮಸ್ಯೆ ಕಮ್ಮಿ ಆಗುತ್ತೆ. ದೊಡ್ಡವರು ಕೂಡ ಈ ಮನೆ ಮದ್ದನ್ನು ತೆಗೆದುಕೊಳ್ಬೋದು. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.